Hi guys, welcome back my YouTube channel. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಮ್ಮ ಚಾನಲ್ ಇಷ್ಟ ಆದರೆ. ಒಂದು ಸ್ಮಾಲ್ ರಂಗೋಲಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನನ್ನ ಚಾನಲ್ನ. ಬೆಳಗ್ಗೆ ಬೆಳಗ್ಗೆ ಡೈಲಿ ಲಾಗ್ ಅಂದರೆ ಇದೇನೇ ನಮ್ಮ ಜೀವನ. ಬೆಳಗ್ಗೆ ಎದ್ದು ಬಾಗಿಲು ತೊಳೆದು ರಂಗೋಲಿ ಬಿಟ್ಟು, ಮತ್ತು ಮಕ್ಕಳುಗಳ ನಾಷ್ಟ ಮಾಡಿ ಸ್ಕೂಲ್ ಕಳಿಸಿ ಇದೆ. ಈ ಕೆಲಸ ಮಾಡುವಾಗ ಏನೇನೋ ನೆನಪಾಗುತ್ತೆ ಗೈಸ್. ಏನಾದರೂ ಹೇಳಬೇಕು ಅಂದರೆ ಅದು ನೆನಪೇ ಇರೋಲ್ಲ, ಮರ್ತೋಗುತ್ತೆ. ತುಂಬ ಕೆಲಸ ಇರುತ್ತೆ, ಕೆಲಸ ಮಾಡ್ತಾ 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 ಮಾತಾಡ್ತಾ ಇರ್ಬೋದು, ಆದರೆ ವಾಯ್ಸ್ ಕೊಡುವಾಗ ಎಲ್ಲ ಮರ್ತೋಗಿರುತ್ತೆ. ಮನೆ ಒರೆಸುವಾಗ ಸ್ವಲ್ಪ ಸಾಲ್ಟು ಮತ್ತು ಅರಿಶಿನ ಹಾಕ್ಕೊಳ್ಳಿ, ಎಲ್ಲ ನೀಟಾಗಿರುತ್ತೆ. ಯಾವ ವಾರ ಒರೆಸಿ ಗೈಸ್ ನಮ್ಗೆ ಗೊತ್ತಿಲ್ಲ. ನಾವು ಗುರುವಾರ, ಸೋಮವಾರ, ಶನಿವಾರ ತಪ್ಪದೆ ಒರೆಸ್ತೀನಿ. ಸಾಲ್ಟು, ಸ್ವಲ್ಪ ಅರಿಶಿನ, ಅದ್ರ ಜೊತೆಗೆ ಶಾಂಪು ಅಥವಾ ಸರ್ಫ್ ಹಾಕ್ಕೊಳ್ಳಿ ಒಂಚೂರೇ ಒಂಚೂರು, ಯಾಕಂದರೆ ಟೈಲ್ಸ್ ಅಲ್ವಾ, ನೈಸ್ ಆಗಿಬಿಡುತ್ತೆ. ಅದು ಕೈಲಿ ಯಾಕೆ ಒರೆಸ್ತಾ ಇದ್ದೀನಿ ಅಂದರೆ, ವಾರಕ್ಕೊಂದ್ಸಲ ಕೈಲಿ ಒರೆಸಿದ್ರೆ ಟಮ್ಮಿ ಇರೋರಿಗೆ ಕರಗುತ್ತೆ, ಮತ್ತು ಮಂಡಿ ನೋವು, ಸೊಂಟ ನೋವು ಎಲ್ಲ ಕಡಿಮೆ ಆಗುತ್ತೆ. ನಾನೆಲ್ಲ ಇದನ್ನ ಟ್ರೈ ಮಾಡಿದ್ದರಿಂದ ಹೇಳ್ತಾ ಇರೋದು. ನೀವು ಟ್ರೈ ಮಾಡಿ ವಾರಕ್ಕೊಂದ್ಸಲ. ಮತ್ತು ಮೂಲೆ ಮೂಲೆ ಸಣ್ಣ ಸಣ್ಣದಿಲ್ಲೆಲ್ಲ ಚೆನ್ನಾಗಿ ಕ್ಲೀನಾಗಿ ಒರೆಸ್ಕೋಬೋದು ಗೈಸ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಎಲ್ಲ ಒರೆಸ್ಬಿಟ್ಟು ಜೀರಿಗೆ, ಲವಂಗ, ಸೋಂಪು, ಮೆಂತ್ಯ ಎಲ್ಲ ಕಾಯಿಸ್ಬಿಟ್ಟು ಸ್ವಲ್ಪ ಹೊತ್ತು ಚೆನ್ನಾಗಿ ಕೆಳಗಡೆ ರೋಡ್ ಮಾಡ್ತಾರೆ, ಸ್ವಲ್ಪ ನೀರು ಕೇಳಿದ್ರು, ಅವ್ರಿಗೆ ಕೊಟ್ಬಿಟ್ಟು ಬರೋ ಅಷ್ಟರಲ್ಲಿ ಚೆನ್ನಾಗಿ ಕುದ್ದಿತ್ತು ನೀರು. ಅದನ್ನ ಕುಡಿದ್ಬಿಟ್ಟು ಆಮೇಲೆ ಒಂದು 10 ನಿಮಿಷ 15 ನಿಮಿಷ ಬಿಟ್ಟು ಸ್ನಾನಕ್ಕೆ ಹೋದೆ. ಸ್ನಾನ ಆದಮೇಲೆ ಎಲ್ಲ ಪೂಜೆ ಎಲ್ಲ ಮುಗಿಸ್ದೆ ಗೈಸ್. ಬಟ್ಟೆ ಜಾಸ್ತಿ ಇತ್ತು, ಬೆಡ್ಶೀಟೆಲ್ಲ ನೆನೆ ಹಾಕ್ಬಿಟ್ಟಿದ್ದೆ, ಅದೆಲ್ಲ ವಾಶ್ ಮಾಡುವಷ್ಟರಲ್ಲಿ ಟೈಮ್ ಆಗೋಯಿತು. ಅದಕ್ಕೆ ಅದೆಲ್ಲ ಆದಮೇಲೆ ಮತ್ತು 2 ಸೀರೆ ಇತ್ತು, ಯಾರೋ ಕೊಟ್ಟಿದ್ದರು ಹೊಲಿಯೋಕ್ಕೆ, ಅದು ಕಟಿಂಗ್ ಮಾಡಿ ಹೊಲ್ದೆ ಗೈಸ್. ಬ್ಲೌಸು ಹೊಲ್ದಿಲ್ಲ ಇವತ್ತು, ಬರೀ ಸ್ಯಾರಿ ಮಾತ್ರ, ಸೆರಗು ಮಾತ್ರ ಕಟ್ ಮಾಡಿಬಿಟ್ಟು ಹೊಲ್ದೆ ಅಷ್ಟೇ.
ಇವಾಗ ತಾನೇ ಪೂಜೆ ಗೀಜೆ ಎಲ್ಲ ಮುಗೀತು. ಬೆಳಗ್ಗೆಯಿಂದ ತುಂಬ ಕೆಲಸ ಇತ್ತು. ಅದಕ್ಕೋಸ್ಕರ ಇವಾಗ ಮಕ್ಳುಗಳಿಗೆ ಏನು ಮಾಡಿಕೊಟ್ಟಿಲ್ಲ ಸ್ನ್ಯಾಕ್ಸ್ 4 ಗಂಟೆ ಆಗಿ. ಅದಕ್ಕೆ ಇವಾಗ ಬೋಂಡ ಮಾಡ್ತಾ ಇದ್ದೀನಿ ಗೈಸ್. ಬೋಂಡ, ಬೋಂಡ ಮಾಡ್ತಾ ಇದ್ದೀನಿ ನೋಡಿ. ಈ ಕಡೆ ಟೀ ಇಟ್ಟಿದ್ದೀವಿ, ಈ ಕಡೆ ಬೋಂಡ ಮಾಡ್ತಾ ಇದ್ದೀನಿ.
ಇವತ್ತು ದಪ್ಪ ದಪ್ಪ ಹಚ್ಕೊಂಡಿದ್ದೀನಿ ಈರುಳ್ಳಿನ.
ಎಲ್ಲ ಗೊತ್ತಾಗೋಯ್ತು.
ಫಸ್ಟೆಲ್ಲ ಸಣ್ಣ ಸಣ್ಣ ಹಚ್ಕೊಂಡು ಈರುಳ್ಳಿ ಹಚ್ತಾ ಇದ್ದೆ, ಇವತ್ತು ದಪ್ಪ ದಪ್ಪಕ್ಕೆ ಹಾಕೊಂಡಿದ್ದೀನಿ. ಕಲ್ಸಿದ್ದು ಹಾಕಿಲ್ಲ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ, ಇನ್ನೊಂದಿನ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರ್ ಆಗಿ ಬಂದೈತೆ, ಸಖತ್ತಾಗೈತೆ. ಅರ್ಜೆಂಟಲ್ಲಿ ಅರ್ಜೆಂಟಲ್ಲಿ ಮಾಡಿದ್ರೇ ಚೆನ್ನಾಗಿ ಬರೋದು ಬೋಂಡ. ಅದು ನಿಧಾನಕ್ಕೆ ಈರುಳ್ಳಿ ಹಚ್ಕೊಂಡು ಕೊತ್ತಂಬರಿ ಸೊಪ್ಪು ಹಚ್ಕೊಂಡು ಸಣ್ಣ ಗಂಟೆ ಮಾಡ್ತೀವಂದ್ರೆ ಅವತ್ತು ಪಟ ಪಟ ಅಂತ ಮಾಡಿದ್ರೇ ಚೆನ್ನಾಗಿ ಬರೋದು. ಕಡಲೆ ಹಿಟ್ಟು ನೋಡ್ಕೊಳ್ಳಿ, ಚೆನ್ನಾಗಿರ್ಬೇಕು. ಸೋಡಾ ಮಾತ್ರ ಸ್ವಲ್ಪ ಹಾಕೊಳ್ಳಿ, ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಬೋಂಡ. ಸೂಪರ್ ಕಲರ್ ಕಲರ್ ಸಖತ್ತಾಗಿ ಬಂದೈತೆ ಗೈಸ್, ಸೂಪರ್.
ಗಾಳಿಪಟ ಹಾರಿಸಿದ್ದು. ಆರ್ಸಕ್ ನೀನ್ ಎಲ್ಲಿ ಬಿಡ್ತೀಯ?
ಖಾರ ಖಾರವಾಗಿ ಬೋಂಡ ಮಾಡ್ಕೊತೀನಿ ಚಳಿಲಿ, ಅದು ಮಳೆ ಹುಯ್ತೈತೆ ಆಚೆ, ಸಖತ್ತಾಗಿರುತ್ತೆ. ಯಾವ ಸಬ್ಜೆಕ್ಟ್ ಕೊಟ್ಟಿದ್ದಾರೆ? ಯಾವ ಸಬ್ಜೆಕ್ಟ್ ಅವ? ಏನು ಬರೀತಾ ಇದೆಯಾ? ಅದು ಗೊತ್ತು ನನಗೆ, ಯಾವ ಸಬ್ಜೆಕ್ಟ್ ಅಂತ ಹೇಳು. ಹಾಂ, ಯಾವ ಸಬ್ಜೆಕ್ಟು ಇವಾಗ ಹೋಮ್ವರ್ಕ್ ಕೊಟ್ಟಿರೋದು? ಯಾವ ಸಬ್ಜೆಕ್ಟ್ ನಿಂಗೆ ಕೊಟ್ಟಿರೋದು? ಹಾಂ, ಹಿಂದಿ. ಹ್ಞೂ, ಹಿಂದಿ ಕೊಟ್ಟವ್ರೆ. ಹೇಳು. ಚ ಚ ಜ ಜ ನ್ಯ ಅಷ್ಟು ಕೊಟ್ಟವ್ರೆ, 5 ಪದಗಳು ಕೊಟ್ಟವ್ರೆ. ಬರಿ ನೋಡೋಣ ಹೆಂಗೆ ಬರೀತೀಯ, ನಾವು ನೋಡೋಣ. ಬರೀಪ. ಹಂಗೆ ಬರೀತೀಯಾ? ಬರಿ.
ಹೇಳ್ಕೊಂಡು ಬ. ಅಲ್ಲಿ ಈ ಥರ ಇನ್ನೊಂದು ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಹಿಂಗೆ ರೌಂಡ್ ಮಾಡಿ ಈ ಥರ ಈ ಥರ ಬರೀ ನೀಟಾಗಿ ಈ ಥರ. ಓಕೆನಾ? ನೀನು ಬರೀ ಇಲ್ಲೇನೆ ಬರೀ ಬರೀ. ತೋರಿಸ್ಬೇಕು ನಂಗೆ ಬರೀದ ಹೆಂಗೆ ಬರೀತೀಯ ಅಂತ. ಹೆಂಗೆ ಬರೀತೀಯ?
ಈ ಥರ.
ತೋರ್ಸು.
ಈ ಥರ. ಈ ಥರ.
ಮತ್ತೆ ಅಳಿಸ್ಬಿಟ್ಟೆ ನಾನು ಬರ್ಕೊಟ್ಟಿರೋದು. ಮ್ಯಾಮ್ ಬೈತಾರ? ಬೈತಾರ? ಬರ್ಸ್ಕೊ ಬಂದವ್ರಂತ ಬೈತಾರ? ಸರಿ ಆಯ್ತು, ನೀಟಾಗಿ ಬರೀ ಆಯ್ತು. ಗುಡ್ ಗರ್ಲ್ ನೀನು.
Thank you.
Good girl. ನೋಡಿ ಗೈಸ್, ನನ್ನ ಮಗಳು ನಾನು ಬರ್ಕೊಟ್ಟಿದ್ರೆ ಮ್ಯಾಮ್ ಬೈತಾರೆ ಅಂದ್ಬಿಟ್ಟು ಅದು ಅಳಿಸ್ಬಿಟ್ಟು ಬರೀತಾವಳೆ. ನೋಡು ಅವ್ನು ನೋಡು, ಕಾಯಿ ಕಿತ್ಕೊಂಡು ತಿಂತವನು. ಅಡುಗೆ ಮನೆ ಬೆಕ್ಕು ಒಳಕ್ಕೆ ಹೋಗದೆ.